ಕೇಂದ್ರದ ಬಜೆಟ್ ವಿರುದ್ಧ ರಾಜ್ಯದ ಆಶಾ ಕಾರ್ಯಕರ್ತೆಯರು ಗರಂ. ರಾಜ್ಯದ ಆಶಾಗಳ ಮೂಗಿಗೆ ತುಪ್ಪ ಸವರುವ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಮಂಡಿಸಿರುವ ಬಜೆಟ್ನಲ್ಲಿ ಏನೂ ಇಲ್ಲ. ಆಯುಷ್ಮಾನ್ ಭಾರತ್ ಯೋಜನೆ ವಿಸ್ತರಿಸುವ ಬಗ್ಗೆ ಹೇಳಲಾಗಿದೆ. ಆದರೆ ಈ ಯೋಜನೆ ಮೊದಲಿನಿಂದಲೇ ಜಾರಿಯಾಗಿದೆ. ಇವತ್ತಿನ ಬಜೆಟ್ ಚುನಾವಣಾ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾಡಿದ್ದಾರೆ. ಆದರೆ ಬಿಸಿಯೂಟ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಿಬ್ಬಂದಿಗಳಿಗೆ ಯಾವುದೇ ಪ್ರಯೋಜನವಿಲ್ಲ. ಆಶಾ ಕಾರ್ಯಕರ್ತರ ಸಂಘದ ಕಾರ್ಯದರ್ಶಿ ನಾಗಲಕ್ಷ್ಮಿ ಹೇಳಿಕೆ ನೀಡಿದ್ದಾರೆ.
ಇಂದು ಕೇಂದ್ರ ಸರ್ಕಾರದಿಂದ ಕೇಂದ್ರ ಹಣಕಾಸು ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟ್ನ ತಾತ್ಕಾಲಿಕ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತೆಯರಿಗೆ ಆಯುಷ್ಮಾನ್ ಭಾರತ ಯೋಜನೆಯ ವಿಸ್ತರಿಸಿರೋದನ್ನ ಹೇಳಿದ್ದಾರೆ. ಇದು ಸಂಪೂರ್ಣವಾಗಿ ಈ ಒಂದು ಹೇಳಿಕೆ, ಈ ಯೋಜನೆನ ಇದರಲ್ಲಿ ತಂದಿರುವಂಥದ್ದು ಚುನಾವಣೆ ಹಿನ್ನೆಲೆಯಲ್ಲಿ ಅನೌನ್ಸ್ ಮಾಡಿರೋದನ್ನೋದು ಬಿಟ್ರೆ ಮತ್ತೇನೂ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಇರುವಂತದ್ದು ಇದು. ಈಗಾಗ್ಲೇ ಆಶಾ, ಅಂಗನವಾಡಿ, ಬಿಸಿ ಊಟ ಕಾರ್ಯಕರ್ತೆಯರು ಯಾರಿದ್ದಾರೆ ಅವರೆಲ್ಲ ಕೂಡ ಕೆಳ ಹಂತದಲ್ಲಿ ಜೀವನ ಮಾಡೋ ಅಂತವ್ರು. ಅಂದ್ರೆ BPL card holder ಅವರಾಗಿದ್ದಾರೆ. ಈಗಾಗ್ಲೇ ಅವರಿಗೆ ಈ ಆಯುಷ್ಮಾನ್ ಭಾರತ್ ಯೋಜನೆಯ ಫಲಾನುಭವಿಗಳು ಈಗಾಗ್ಲೇ ಆಗಿದ್ದಾರೆ. ಈ ರೀತಿ ಅನೌನ್ಸ್ ಮಾಡೋದು ಚುನಾವಣೆಗೆ ಅನುಕೂಲವಾಗ್ಲಿ ಅಂತೇಳಿ ಇವ್ರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಹೊರತಾಗಿ ಯಾವುದೇ ಎಕ್ಸ್ಟ್ರಾ ಈ ಕಾರ್ಯಕರ್ತೆಯರಿಗೆ, ಹಗಲು ರಾತ್ರಿ ದುಡಿಯುವಂತ ಈ ಕಾರ್ಯಕರ್ತೆಯರಿಗೆ ವಿಶೇಷವಾದಂತ ಯಾವುದೇ ಪ್ರಯೋಜನನ ಜಾರಿ ಮಾಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಹಾಗೆ ಅಷ್ಟೇ ಅಲ್ಲ, ಕಳೆದ 10 ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಈ ಕಾರ್ಯಕರ್ತೆಯರು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಇವರಿಗೆ 10 ವರ್ಷಕ್ಕೆ 10 ವರ್ಷದ ಹಿಂದಿನರುವಂತ ವೇತನ ಇರೋದು ಬಿಟ್ರೆ ಕಿಂಚಿತ್ತು ಕೂಡ ಹೆಚ್ಚು ಮಾಡದೇ ಇರುವಂತದ್ದನ್ನ ನಾನು ಖಂಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇದು ನಿಜವಾಗ್ಲೂ ಕೂಡ ದುಡಿತಾ ಇರುವಂತ ಹೆಣ್ಮಕ್ಳ ವಿರೋಧಿ ಈ ಒಂದು ಬಜೆಟ್ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಆಯುಷ್ಮಾನ್ ಭಾರತ ಯೋಜನೆಯ ಫಲಾನುಭವಿಗಳು ಈಗಾಗ್ಲೇ ಆಗಿರೋದ್ರಿಂದ ಇದು ಘೋಷಣೆ ಮಾಡಿರುವಂತದ್ರಲ್ಲಿ ಏನು ವಿಶೇಷ ಇಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.